ನಾಟ್ಯರಾಣಿ ಶಾಂತಲಾ ಕಾದಂಬರಿಯ ಮುಂದುವರಿದ ಭಾಗ. ಶುಕ್ರವಾರ ಬಂತು. ದೇವಸ್ಥಾನದ ಆವರವೆಲ್ಲ ಸುಣ್ಣ ಬಣ್ಣಗಳಿಂದ ಅಲಂಕೃತವಾಗಿತ್ತು. ಅಂಗಳದ ತುಂಬ ವಿವಿಧ ವರ್ಣಗಳ ರಂಗವಲ್ಲಿಯಿಂದ ಬಗೆ ಬಗೆಯ ಚಿತ್ರಗಳನ್ನು ಬಿಡಿಸಿತ್ತು. ತಳಿರು ತೋರಣಗಳು, ಕಂಬಗಳಿಗೆ ಕಟ್ಟಿದ್ದ ಗೊನೆಬಾಳೆಯ ಕಂಬಗಳು, ತೆಂಗು ಕೌಂಗುಗಳ ಗುದಿಗಳು ದೇವಾಲಯದ ಶೋಭೆಯನ್ನು ಹೆಚ್ಚಿಸಿದ್ದವು. ದೇವಾಲಯದ ನವರಂಗದಲ್ಲಿ ಜನರು ಕುಳಿತುಕೊಳ್ಳಲು ಸ್ಥಳ ಸಾಲುವುದಿಲ್ಲವೆಂದರಿತೋ ಅಥವಾ ಅಂದಿನ ಪೂಜೆ ವಿಶೇಷ ರೀತಿಯದೆಂದೋ ಪ್ರಾಕಾರದಲ್ಲಿ ಹಸಿರುವಾಣಿಯ ಚಪ್ಪರ ಹಾಕಿ ಚಪ್ಪರಕ್ಕೆ ಬಳಸಿದ್ದ ಅಡಿಕೆಯ ಮರಗಳನ್ನು ಬಣ್ಣ ಬಣ್ಣದ ಹೂಮಾಲೆಗಳಿಂದ ಸುತ್ತಿತ್ತು. ದೇವಾಲಯದ ಮಹಾದ್ವಾರದ ಬಳಿ ಮತ್ತೊಂದು ಚಪ್ಪರ ಹಾಕಿ ಅದನ್ನು ತಳಿರು ತೋರಣಗಳಿಂದ ಗೊನೆಬಾಳೆ ಕಂಬಗಳಿಂದ ಸಿಂಗರಿಸಿತ್ತು. ಅಂದಿನ ಸಿದ್ಧತೆಗಳನ್ನು ನೋಡಿ ಕುತೂಹಲಗೊಂಡ ಪೌರರಿಗೆ ಆ ಸಿದ್ಧತೆಗಳ ಹಿನ್ನೆಲೆ ತಿಳಿದಾಗ ತಾವೂ ಅಂದಿನ ದೇವತಾಸೇವೆಯಲ್ಲಿ ಭಾಗಿಗಳಾಗಲೇಬೇಕೆಂಬ ನಿಶ್ಚಯ ಮೂಡಿತು. ಆ ಸಂಜೆ ಶಾಂತಲಾದೇವಿಯ ನೃತ್ಯ ದೇವಿಯ ಮುಂದೆ ನಡೆಯುವುದಿತ್ತು. ಇದೊಂದು ಆಕರ್ಷಣೆಯೇ ಶಿವಗಂಗೆಯ ರಸಿಕವೃಂದಕ್ಕೆ ಸಾಲದೆಂಬಂತೆ ಅಂದು ಹೊಯ್ಸಳ ರಾಜಕುಮಾರ ಬಿಟ್ಟಿದೇವರು ದೇವಾಲಯಕ್ಕೆ ಸವಾರಿ ಬೆಳೆಸಿ ದೇವರಿಗೆ ತಮ್ಮ ಸೇವೆ ಸಲ್ಲಿಸುವವರಿದ್ದರು. ರಾಜಕುಮಾರನು ದೇವಾಲಯಕ್ಕೆ ಬಿಜಯ ಮಾಡುವಾಗ ತಮ್ಮ ಮನೆಯ ಮುಂದೆಯೇ ಹೋಗುವನೆಂದು ತಿಳಿದ ಜನರು ಬೀದಿಯನ್ನು ಸ್ವಚ್ಛಗೊಳಿಸಿ ಧೂಳು ಮುಚ್ಚುವಂತೆ ನೀರು ಚೆಲ್ಲಿ ಶುಭಸೂಚನೆಯ ಮತ್ತು ಸ್ವಾಗತದ ಕುರುಹೆಂದು ರಂಗವಲ್ಲಿಗಳನ್ನು ಬರೆದಿದ್ದರು. ಬಿಟ್ಟಿದೇವನ ಬಿಡಾರದಿಂದ ಆರಂಭವಾಗಿ ದೇವಾಲಯದ ಮಹಾದ್ವಾರದವರೆಗೂ ಬೀದಿಯು ಹೀಗೇ ಅಲಂಕೃತವಾಗಿ ಅವನ ಬರವನ್ನು ಎದುರು ನೋಡುತ್ತಿತ್ತು. ಸೂರ್ಯಾಸ್ತಮಯವಾದ ಕೊಂಚ ಹೊತ್ತಿಗೆ ಶಾಂತಲೆಯ ಮನೆಯಿಂದ ತೆರೆ ಹಾಕಿದ ಮೂರು ಮೇನೆಗಳು ದೇವಾಲಯದ ಕಡೆ ಹೊರಟವು. ಒಂದರಲ್ಲಿ ಶಾಂತಲೆ ಮಾಚಿಕಬ್ಬೆ, ಎರಡನೆಯದರಲ್ಲಿ ಬಾಚಿಕಬ್ಬೆ ಮತ್ತು ಶ್ರೀಯಾದೇವಿ, ಮೂರನೆಯದರಲ್ಲಿ ಚೆಂದವ್ವೆ, ಚಾಗಲೆ ಮತ್ತು ಸೋವಲೆ ಕುಳಿತಿದ್ದರು. ಮಾರಸಿಂಗಯ್ಯನೂ ಶಿಂಗಿಮಯ್ಯನೂ ಮೇನೆಗಳ ಹಿಂಭಾಗದಲ್ಲಿ ನಡೆದು ಬರುತ್ತಿದ್ದರು. ಮೇನೆಯಲ್ಲಿ ಕುಳಿತಿದ್ದ ಶಾಂತಲೆಯು ತಾಯಿಯೊಡನೆ ಅಂದಿನ ಕಾರ್ಯಕ್ರಮವನ್ನು ಕುರಿತು ಮಾತಾಡುತ್ತಿದ್ದಳು. ಮೊದಲು ರಂಗಪೂಜೆ ಮಾಡಿ ನೃತ್ಯವನ್ನು ಆರಂಭಿಸುವುದೇ ಅವ್ವೇ? ಹೌದು, ರಂಗಪೂಜೆಯಾದ ಕೂಡಲೇ ವರ್ಣ. ಈ ದಿನ ನಿನ್ನ ನೃತ್ಯವನ್ನು ನೋಡಲು ಯಾರು ಬಂದಿರುತ್ತಾರೆಂದು ಕೇಳಿದ್ದೀಯಾ? ಮಾವಯ್ಯ ಹೇಳಿದರು, ರಾಜಕುಮಾರರು ಬರುತ್ತಾರಂತೆ. ಒಳ್ಳೆಯದೇ ಆಯಿತು ಅಲ್ಲವೇ? ಅವರು ಮೆಚ್ಚುವಂತೆ ನೃತ್ಯ ಮಾಡಬೇಕು. ನಾನು ಹೇಳಿದ್ದು ಆ ಅರ್ಥದಲ್ಲಲ್ಲ. ತಾವಿರುವ ಕಡೆಗೇ ಬಂದು ನೃತ್ಯ ಮಾಡಬೇಕೆಂದು ತಮ್ಮ ಅಧಿಕಾರದರ್ಪವನ್ನು ಅವರು ತೋರಿಸಿದ್ದರೆ ಮಾವಯ್ಯ ತೊಂದರೆಗೆ ಸಿಕ್ಕುತ್ತಿದ್ದರು.
ಅವನಿಗೇಕೆ ತೊಂದರೆಯಾಗುತ್ತಿತ್ತು ಶಾಂತಲಾ? ಅಲ್ಲಿಗೆ ಹೋಗಲು ನಾನು ಎಂದಿಗೂ ಒಪ್ಪುತ್ತಿರಲಿಲ್ಲ. ಅದರಿಂದ ಕೋಪಗೊಂಡು ಅವರು ಮಾವಯ್ಯನಿಗೆ ಏನಾದರೂ ಕೆಟ್ಟದು ಮಾಡಬಹುದಾಗಿತ್ತು. ನಿಜ, ದೊರೆಗಳ ಮನಸ್ಸು ಹೀಗೇ ಎಂದು ತಿಳಿಯುವ ಹಾಗಿಲ್ಲ. ಹೊನ್ನಾದೇವಿಯ ದಯದಿಂದ ಬಿಟ್ಟಿದೇವರು ಆ ರೀತಿ ಹಠಮಾಡದೆ ದೇವಾಲಯಕ್ಕೆ ಬರಲು ಒಪ್ಪಿದರಲ್ಲ, ಅವರದು ಚಿನ್ನದಂಥ ಮನಸ್ಸೆಂದು ಕಾಣುತ್ತದೆ. ಕಲೆಯ ಬೆಲೆಯನ್ನು ಅರಿತವರಿರಬೇಕು. ಅವರನ್ನು ಮೆಚ್ಚಿಸುವುದು ಈಗ ನಿನ್ನ ಪಾಲಿಗೆ ಬಂದುದು. ನಾನು ಅವರಿಗಾಗಿ ನೃತ್ಯ ಮಾಡುವುದಿಲ್ಲ ಅವ್ವೇ. ದೇವಿಯನ್ನು ಮೆಚ್ಚಿಸುವ ಸಲುವಾಗಿ ಅವಳು ಮೆಚ್ಚುವಂತೆ ಏಕಚಿತ್ತ ಮನೋಭಾವದಿಂದ ನೃತ್ಯ ಮಾಡುತ್ತೇನೆ. ಸರಸ್ವತಿಯಾಗಿ ನನ್ನ ದೇಹದಲ್ಲಿ ನೆಲೆಸಿ ಸೇವೆ ನಡೆಸುವವಳೂ, ಪಾರ್ವತಿಯಾಗಿ ಎದುರಿನಲ್ಲಿ ಕುಳಿತು ಸೇವೆಯನ್ನು ಕೈಕೊಳ್ಳುವವಳೂ ಅವಳೇ. ಅವಳಿಂದ ಅನುಗ್ರಹೀತವಾದ ವಿದ್ಯೆಯನ್ನು ಅವಳಿಗೇ ಒಪ್ಪಿಸುವ ಪ್ರಯತ್ನ ನನ್ನದು. ಅದನ್ನು ಫಲಪ್ರದವಾಗಿ ಮಾಡುವ ಕರುಣೆ ಅವಳದೇ. ದೇವಿ ಮೆಚ್ಚಿದ ನೃತ್ಯ ಮನುಷ್ಯರಿಗೆ ಮೆಚ್ಚುಗೆಯಾಗಬೇಕು. ನಿನ್ನ ಮಾತುಗಳನ್ನು ಕೇಳುತ್ತಿದ್ದರೆ ನೀನು ನಮ್ಮ ಹೊಟ್ಟೆಯಲ್ಲಿ ಹುಟ್ಟುವವಳಲ್ಲವೆಂದು ನನಗೆ ಸಂಕೋಚವಾಗುತ್ತದೆ ಶಾಂತಲಾ. ಯಾವುದೋ ಪೂರ್ವಜನ್ಮದ ಸಂಬಂಧ ನಮ್ಮನ್ನು ತಾಯಿ ಮಕ್ಕಳಾಗಿ ಮಾಡಿದೆ. ಯಾವ ದೇವಾಂಶ ಪುರುಷನು ನಿನ್ನನ್ನು ಕೈಹಿಡಿಯುವನೋ? ನಾನು ಎಂದು ಆ ಭಾಗ್ಯವನ್ನು ಕಣ್ಣಿಂದ ನೋಡುವೆನೋ? ಈಗ ಮದುವೆಯ ಮಾತೇಕೆ ಅವ್ವೇ? ನಾನು ನಿಮಗೆ ಅಷ್ಟು ಭಾರವಾಗಿದ್ದೇನೆಯೇ? ಮದುವೆ ಮಾಡಿ ನನ್ನನ್ನು ಗಂಡನ ಮನೆಗೆ ಕಳಿಸಲು ಇಷ್ಟೇಕೆ ಆತುರ? ಹೆಣ್ಣು ಮಕ್ಕಳು ಪ್ರಾಪ್ತ ವಯಸ್ಸಿಗೆ ಬಂದಾಗ ಅನುರೂಪನಾದ ವರನಿಗೆ ಅವಳನ್ನು ಕೊಟ್ಟು ಮದುವೆ ಮಾಡುವ ಕರ್ತವ್ಯ ತಂದೆ ತಾಯಿಗಳದು. ನೀನು ಹೇಳುವ ಮಾತು ಸಾಮಾನ್ಯ ಜನರಿಗಾಯಿತು. ಅವರಿಗೆ ಗಂಡಿನ ಆಶ್ರಯ ಬೇಕು ನಿಜ. ಕಲೆಯ ಆಶ್ರಯ ಪಡೆದ ನಮಗೂ ಆ ಬಂಧನ ಏಕವ್ವಾ? ಮದುವೆಯಾಗದೆಯೇ ಇರಲು ಸಾಧ್ಯವಿಲ್ಲವೇ? ನಿನ್ನ ಅಜ್ಜಿಯೂ ನಿನ್ನ ಹಾಗೆ ಹೇಳುತ್ತಿದ್ದಳಂತೆ. ಆ ನಿಶ್ಚಯ ಬಹಳ ದಿನ ನಡೆಯುವುದಿಲ್ಲ ಶಾಂತಲಾ. ಬಲದೇವ ದಂಡನಾಯಕರು ನಿನ್ನ ಅಜ್ಜಿಯ ಕೈ ಹಿಡಿದುದರಿಂದ ಈ ದಿನ ನೀನೂ ಇಂಥ ಕಲಾವಿದೆಯಾಗಲು ಸಾಧ್ಯವಾಯಿತು. ನಮ್ಮ ವಂಶ ಪಾರಂಪರ್ಯವಾದ ವಿದ್ಯೆಯನ್ನು ಮುಂದುವರಿಸುವುದಕ್ಕಾಗಿಯಾದರೂ ನೀನು ಮದುವೆಯಾಗಬೇಕಲ್ಲವೇ? ವಂಶಕ್ಕಾಗಿ ಚೆಂದವೇ ಇಲ್ಲವೇ? ಈಗ ಆ ಮಾತೇಕೆ ಶಾಂತಲಾ? ಕಾಲ ಬಂದಾಗ ಅದು ತಾನಾಗಿ ಇತ್ಯರ್ಥವಾಗುತ್ತದೆ. ಈ ದಿನ ನಿನ್ನ ನೃತ್ಯದ ಕಡೆಗೆ ಸಂಪೂರ್ಣ ಗಮನವಿರಲಿ. ಮದುವೆ ಚಿಂತೆ ಬೇಡ. ಮೇನೆಗಳು ದೇವಾಲಯವನ್ನು ತಲುಪಿದವು. ಇತ್ತ ಬಿಟ್ಟಿದೇವನು ಆ ಸಂಜೆಯ ಕಾರ್ಯಕ್ರಮಕ್ಕೆ ಸಜ್ಜಾಗುತ್ತಿದ್ದ. ಲಘುವಾಗಿ ಆರೋಗಣೆಯನ್ನು ಒಪ್ಪಿಸಿಕೊಂಡು ಅನಂತರ ಪನ್ನೀರು ಮಿಶ್ರಿತವಾದ ಸುಖೋಷ್ಣವಾದ ಜಲದಲ್ಲಿ ಸ್ನಾನ ಮಾಡಿ ಶುಭ್ರವಸ್ತ್ರವುಟ್ಟು ಕಂಕಣಕೇಯೂರಾದಿಗಳನ್ನು ಧರಿಸಿ ಕೊರಳಲ್ಲಿ ಚಂದ್ರಹಾರವನ್ನೂ ಎರಡೆಳೆಯ ಅಣಿಮುತ್ತಿನ ಸರವನ್ನೂ ಹಾಕಿಕೊಂಡು ಹಣೆಗೆ ಕಸ್ತೂರಿ ತಿಲಕವನ್ನಿಟ್ಟು ಪುನುಗು ಜವ್ವಾಜಿಗಳನ್ನು ಮೈಗೆ ಲೇಪಿಸಿಕೊಂಡು ರೇಷ್ಮೆಯ ದುಕೂಲವೊಂದನ್ನು ಉಪವೀತದಂತೆ ಸಿಂಗರಿಸಿಕೊಂಡು.
ಸೊಂಟಕ್ಕೆ ಬಿಗಿದಿದ್ದ ರತ್ನಖಚಿತ ನಡುಪಟ್ಟಿಯಲ್ಲಿ ಆತ್ಮರಕ್ಷಣೆಗಾಗಿ ಕಠಾರಿಯೊಂದನ್ನು ಅಳವಡಿಸಿಕೊಂಡು ಸ್ವರ್ಣಚಿತ್ರಿತವಾದ ಹಾವುಗೆಯನ್ನು ಮೆಟ್ಟಿ ಅದುವರೆಗೆ ಸಿದ್ಧವಾಗಿದ್ದು ತನಗಾಗಿ ಕಾಯುತ್ತಿದ್ದ ಬಪ್ಪರಸನೊಡನೆ ಕುದುರೆಯೇರಿ ಬಿಡಾರದಿಂದ ಹೊರಹೊರಟ. ರಾಜಕುಮಾರನು ಬಿಡಾರದಿಂದ ಹೊರಟುದನ್ನು ಸೂಚಿಸಲು ಕಹಳೆಯವನು ಒಮ್ಮೆ ಕಹಳೆಯೂದಿ ಮುಂಭಾಗದಲ್ಲಿ ನಡೆದ. ಅವನ ಹಿಂದೆ ನಾಲ್ಕು ಮಂದಿ ಅಶ್ವಾರೋಹಿಗಳು ಮಾರ್ಗ ಬಿಡಿಸುತ್ತಾ ಹೋಗುತ್ತಿರಲು ಅವರ ಹಿಂದೆ ಬಿಟ್ಟಿದೇವ ಬಪ್ಪರಸರ ಕುದುರೆಗಳು ರಾಜಠೀವಿಯಿಂದ ಹೆಜ್ಜೆ ಹಾಕುತ್ತಿದ್ದವು. ಹಿಂಭಾಗದಲ್ಲಿ ಎಂಟು ಮಂದಿ ರಾವುತ ಅಂಗರಕ್ಷಕರು ಹಿರಿದ ಕತ್ತಿಗಳನ್ನು ಹಿಡಿದು ಬರುತ್ತಿದ್ದರು. ಪಟ್ಟಣದ ಬೀದಿಯಲ್ಲಿ ಆ ವೇಳೆಗೆ ತಮ್ಮ ರಾಜಕುಮಾರನು ಬರುವನೆಂದು ನಿರೀಕ್ಷಿಸಿದ್ದ ಜನರು ರಸ್ತೆಯ ಎರಡೂ ಪಕ್ಕಗಳಲ್ಲೂ ನಿಂತು ನೋಡುತ್ತಿದ್ದು ಅವನು ಸಮೀಪಗತನಾದಾಗ ಕೈಮುಗಿದು ತಮ್ಮ ರಾಜಭಕ್ತಿಯನ್ನು ಸಲ್ಲಿಸುತ್ತಿದ್ದರು. ಅಲ್ಲಲ್ಲಿ ಉಪ್ಪರಿಗೆಗಳಲ್ಲಿ ನಿಂತು ನೋಡುತ್ತಿದ್ದ ಹೆಂಗಸರು ಅವನ ಮೇಲೆ ಹೂವೆರಚಿ ತಮ್ಮ ಸಂತೋಷವನ್ನು ಸೂಚಿಸುತ್ತಿದ್ದರು. ನವಮನ್ಮಥನಂತೆ ಕಂಗೊಳಿಸುತ್ತಾ ಜಾತ್ಯಶ್ವವನ್ನೇರಿ ಬರುತ್ತಿದ್ದ ಅವನ ದಿವ್ಯರೂಪವನ್ನು ಕಂಡ ಹಲವರಿಗೆ ಅವನು ದೇವಾಲಯಕ್ಕೆ ಹೋಗುತ್ತಿರುವನೆಂಬುದಕ್ಕಿಂತ ಕನ್ಯೆಯನ್ನು ವರಿಸಲು ಹೋಗುತ್ತಿರುವಂತೆ ಭಾಸವಾಯಿತು. ಶಾಂತಲೆಯ ರೂಪಾತಿಶಯವನ್ನೂ ವಿದ್ಯಾವೈಭವವನ್ನೂ ಅರಿತಿದ್ದ ಹಲವು ಪೌರರಿಗೆ ಇಂದು ಬಿಟ್ಟಿದೇವನು ಅವಳನ್ನು ಕಂಡು ಅವಳ ನೃತ್ಯಪ್ರಾವೀಣ್ಯತೆಯನ್ನು ಮನಗಂಡಾಗ ಏನಾದರೊಂದು ಮಹತ್ತರವಾದ ಘಟನೆಯು ನಡೆಯದೆ ತೀರದೆಂದು ತೋರತೊಡಗಿತ್ತು. ರಾಜ್ಯದಲ್ಲಿನ ಅತ್ಯಂತ ಶ್ರೇಷ್ಠವಾದ ವಸ್ತುಗಳೆಲ್ಲ ರಾಜನಿಗೇ ಸಲ್ಲಬೇಕಾದುವೆಂಬ ಮಾತು ನಿಜವಾದರೆ ಶಾಂತಲೆಯ ಸ್ಥಾನ ಬಿಟ್ಟಿದೇವನ ರಾಣಿವಾಸದಲ್ಲಿರಬೇಕಾದುದು ಯುಕ್ತವೆಂಬುದು ಅವರ ತರ್ಕವಾಗಿತ್ತು. ಮೊದಲ ಕಹಳೆಯ ಕೂಗಿನಿಂದಲೇ ರಾಜಕುಮಾರನು ಬಿಡಾರವನ್ನು ಬಿಟ್ಟು ಹೊರಟನೆಂದರಿತ ದೇವಾಲಯದ ಕಾರ್ಯಕರ್ತರು ಬಿಟ್ಟಿದೇವನನ್ನು ಎದುರ್ಗೊಳ್ಳುವ ಸಲುವಾಗಿ ಪೂರ್ಣಕುಂಭದೊಡನೆ ಶ್ರೋತ್ರಿಯ ಸಮುದಾಯ ಸಮೇತ ದೇವಾಲಯದ ಮಹಾದ್ವಾರದ ಹೊರಗಡೆ ನಿರ್ಮಿಸಿದ್ದ ಚಪ್ಪರದ ಕೆಳಗೆ ಕಾದು ನಿಂತಿದ್ದರು. ಕುದುರೆಗಳು ದೇವಸ್ಥಾನದ ಸಮೀಪಕ್ಕೆ ಬರುತ್ತಲೇ ರಾಜಭಟರಿಬ್ಬರು ಬಿಟ್ಟಿದೇವನು ಕುಳಿತಿದ್ದ ಕುದುರೆಯ ಕಡಿವಾಣವನ್ನು ಹಿಡಿದುಕೊಂಡರು. ಪೆರ್ಗಡೆ ಸಿಂಗಿಮಯ್ಯನು ತಲೆಬಾಗಿ ನಮಸ್ಕರಿಸಿ ಕುಮಾರನಿಗೆ ಹಸ್ತಲಾಘವ ಕೊಟ್ಟು ಕುದುರೆಯಿಂದ ಇಳಿಸಿಕೊಂಡು ಚಪ್ಪರದ ಕಡೆಗೆ ಬಿಜಯ ಮಾಡಲು ಮಾರ್ಗ ತೋರಿಸುತ್ತಾ ನಡೆದ. ರಾಜಕುಮಾರನನ್ನು ಎದುರ್ಗೊಳ್ಳಲು ಅಲ್ಲಿ ಸೇರಿದ್ದ ಜನರೆಲ್ಲ ತಲೆಬಾಗಿ ನಮಸ್ಕರಿಸಿದರು. ಆರತಿ ತಟ್ಟೆಯನ್ನು ಕೈಯಲ್ಲಿ ಹಿಡಿದು ನಿಂತಿದ್ದ ಇಬ್ಬರು ಸುಮಂಗಲಿಯರು ಬಿಟ್ಟಿದೇವನಿಗೆ ಆರತಿ ಎತ್ತಿ ಸೇಸೆಯಿಟ್ಟು ಹರಸಿದರು. ಪೂರ್ಣಕುಂಭವನ್ನು ಹೊತ್ತಿದ್ದ ಋತ್ವಿಕ್ಕುಗಳು ದೇವಾಲಯದ ಸಮಸ್ತ ಮರ್ಯಾದೆಯೊಡನೆ ಅವನನ್ನು ಎದಿರ್ಗೊಂಡು ವೇದಮಂತ್ರ ಘೋಷವಾಗುತ್ತಿರಲು.
ಅವನನ್ನು ಆಶೀರ್ವದಿಸಿ ಮಹಾದ್ವಾರದ ಕಡೆಗೆ ಕರೆದೊಯ್ದರು. ನಾದಸ್ವರ, ಭೇರಿ, ನಗಾರಿ ಇತ್ಯಾದಿ ಮಂಗಳವಾದ್ಯಗಳು ಬೆಟ್ಟವೆಲ್ಲ ಸೆಲೆಕೊಡುವಂತೆ ಉಚ್ಚಸ್ವರದಲ್ಲಿ ಜನತೆಯ ಹರ್ಷೋತ್ಸಾಹಗಳನ್ನು ಸೂಚಿಸುವ ತೆರದಲ್ಲಿ ಮೊಳಗುತ್ತಿದ್ದುವು. ಬಿಟ್ಟಿದೇವನು ಮೆಟ್ಟಿದ್ದ ಹಾವುಗಿಗಳನ್ನು ಮಹಾದ್ವಾರದ ಹೊರಗೇ ಬಿಟ್ಟು ಪಾದಚಾರಿಯಾಗಿ ದೇವಾಲಯವನ್ನು ಪ್ರವೇಶಿಸಿದ. ದೇವಾಲಯದ ನವರಂಗದ ಒಂದು ಪಾರ್ಶ್ವದಲ್ಲಿ ಮೆತ್ತೆಯೊಂದನ್ನು ಹಾಕಿ ಲೋಡುಗಳನ್ನಿಟ್ಟು ರೇಷ್ಮೆಯ ವಸ್ತ್ರವೊಂದನ್ನು ಅವುಗಳ ಮೇಲೆ ಹರಹಿತ್ತು. ಶಿಂಗಿಮಯ್ಯನು ಬಿಟ್ಟಿದೇವನನ್ನು ಕರೆತಂದು ಅಲ್ಲಿ ಬಿಜಯ ಮಾಡಿಸಿದ. ಅವನ ಹಿಂದೆ ಬಪ್ಪರಸ, ಹೊಯ್ಸಳ ಸಾಮ್ರಾಜ್ಯದ ಸ್ಥಳೀಯ ಅಧಿಕಾರಿಗಳು, ವರ್ತಕರು, ಪುರಪ್ರಮುಖರು ಕುಳಿತುಕೊಂಡರು. ಗಂಡಸರು ಕುಳಿತುಕೊಳ್ಳುವ ಸ್ಥಳದ ಎದುರು ಪಾರ್ಶ್ವದಲ್ಲಿ ಹೆಂಗಸರು ಕುಳಿತುಕೊಳ್ಳಲು ಏರ್ಪಡಿಸಿತ್ತು. ಈ ಎರಡು ಪ್ರೇಕ್ಷಣಾ ತಂಡಗಳ ನಡುವೆ ಅವಶ್ಯಕವಾದಷ್ಟು ತೆರವಾದ ಸ್ಥಳದಲ್ಲಿ ಶಾಂತಲೆಯು ನೃತ್ಯಕ್ಕಾಗಿ ಅಳವಟ್ಟ ಉಡುಗೆ ತೊಟ್ಟು ನಿಂತಿದ್ದಳು. ಅವಳ ಹಿಂದೆ ಮೃದಂಗ, ತಂಬೂರಿಗಳವರೂ ಹಿನ್ನೆಲೆಯ ಗಾಯನಕ್ಕಾಗಿ ಕೈಯಲ್ಲಿ ತಾಳ ಹಿಡಿದು ಮಾಚಿಕಬ್ಬೆಯೂ ಚಾಗಲೆ ಸೋವಲೆಯರೂ ನಿಂತಿದ್ದರು. ನಿರ್ದಿಷ್ಟ ಆಸನದ ಕಡೆಗೆ ತನ್ನನ್ನು ಕರೆದೊಯ್ಯುತ್ತಿರುವಾಗ ಬಿಟ್ಟಿದೇವನು ಓರೆನೋಟದಿಂದ ಶಾಂತಲೆಯ ಕಡೆಗೊಮ್ಮೆ ದೃಷ್ಟಿ ಹರಿಸಿದ. ಅವನನ್ನು ಕಾಣುತ್ತಲೇ ಶಾಂತಲೆಯು ರಾಜಭಕ್ತಿ ಸೂಚಕವಾಗಿ ಕೈಜೋಡಿಸಿ ತಲೆಬಾಗಿ ನಮಸ್ಕರಿಸಿದಳು. ಹಾಗೆ ನಮಸ್ಕರಿಸಿ ತಲೆ ಎತ್ತುತ್ತಿರುವಾಗಲೇ ಬಿಟ್ಟಿದೇವನ ದೃಷ್ಟಿ ಅತ್ತ ಕಡೆಗೇ ಹರಿದಿದ್ದುದು. ಶಾಂತಲೆಯು ಕಿವಿ, ಮೂಗು, ಶಿರಪ್ರದೇಶಗಳಲ್ಲಿ ಧರಿಸಿದ್ದ ವಜ್ರಖಚಿತ ಆಭರಣಗಳ ಹೊಳಪನ್ನು ನಾಚಿಸುವ ಅವಳ ಕಣ್ಣ ಹೊಳಪು ಅವನ ಮುಂದೆ ಮಿಂಚಿನಂತೆ ಮಿಂಚಿದುದು ಆಗಲೇ. ಅದರ ಪ್ರಭೆ ಕಣ್ಣನ್ನು ಕೋರೈಸಲು ಒಮ್ಮೆ ರೆಪ್ಪೆ ಮುಚ್ಚಿ ಹಿಂದೆಯೇ ತೆರೆದು ಮತ್ತೊಮ್ಮೆ ಅವಳನ್ನು ನೋಡಿದ. ಅದೊಂದು ನೋಟದಲ್ಲಿ ಅವಳ ನಯನ ಮನೋಹರ ಮೂರ್ತಿಯು ಬಿಟ್ಟಿದೇವನ ಹೃದಯದಲ್ಲಿ ನಾಟಿ ನಿಂತುಬಿಟ್ಟಿತು. ಶಾಂತಲೆಯಾದರೂ ದೇವಾಲಯಕ್ಕೆ ಬಂದಾಗಿನಿಂದಲೂ ಬಿಟ್ಟಿದೇವನನ್ನು ಕಾಣಬೇಕೆಂಬ ನಿರೀಕ್ಷೆಯಲ್ಲಿದ್ದಳು. ಇಂದು ಅವನು ತನ್ನ ನೃತ್ಯವನ್ನು ನೋಡುವ ಉದ್ದೇಶದಿಂದಲೇ ಅಲ್ಲಿಗೆ ಬರುವನೆಂದು ಅವಳಿಗೆ ಮನವರಿಕೆಯಾಗಿತ್ತು. ಅಧಿಕಾರದ ದರ್ಪವನ್ನು ತನ್ನ ಮೇಲೆ ತೋರಿಸದೆ ಸಾಮಾನ್ಯನಂತೆ ಅವನು ಇಲ್ಲಿಗೆ ಬಂದು ತನ್ನ ನೃತ್ಯವನ್ನು ನೋಡಲಿರುವುದು ಅವನ ಕಲಾಪ್ರೇಮದ ಕುರುಹೆಂದು ಅವಳು ಭಾವಿಸಿದಳು. ಅಂಥ ಕಲಾಪ್ರೇಮಿಯ ದರ್ಶನ ಮಾಡಲು ಅವಳ ಮನಸ್ಸು ತವಕಗೊಳ್ಳುತ್ತಿತ್ತು. ದೇವಾಲಯದ ಬಳಿಗೆ ಅವನು ಬಂದಾಗ ಅವನಿಗೆ ಸಲ್ಲಿಸಿದ ರಾಜಮರ್ಯಾದೆಗಳನ್ನು ಅವಳು ಹಿಗ್ಗಿನಿಂದ ನೋಡುತ್ತಿದ್ದಳು.
ರಾಜತ್ವದಲ್ಲಿ ಒಂದು ಸೊಗಸಿದೆ, ಹಿರಿಮೆಯಿದೆ ಎಂದುಕೊಳ್ಳುತ್ತಿದ್ದಳು. ಬಿಟ್ಟಿದೇವನು ಗಂಭೀರವಾಗಿ ಹೆಜ್ಜೆ ಹಾಕುತ್ತ ಅಕ್ಕಪಕ್ಕಗಳಲ್ಲಿ ನಿಂತಿದ್ದ ಜನರು ತಲೆಬಾಗಿ ನಮಸ್ಕರಿಸುತ್ತಿರಲು ತಾನೂ ಮಂದಹಾಸದಿಂದ ಕೈಜೋಡಿಸಿ ಅವರಿಗೆ ಪ್ರತಿನಮಸ್ಕಾರ ಮಾಡುತ್ತ ನವರಂಗವನ್ನು ಹೊಕ್ಕು ತನಗಾಗಿ ಸಿದ್ಧಪಡಿಸಿದ್ದ ಆಸನದ ಕಡೆಗೆ ಹೋಗುತ್ತಿದ್ದುದನ್ನು ಕೊಂಚವೂ ಬಿಡದೆ ನೋಡಿದಳು. ತನ್ನ ನಿಲುವು ಅವನ ದೃಷ್ಟಿಗೆ ಬೀಳಬಹುದಾದಷ್ಟು ಸಮೀಪಕ್ಕೆ ಅವನು ಬಂದಾಗ ತುಂಬಿದ ಹೃದಯದಿಂದ ತಲೆಬಾಗಿ ಕೈಮುಗಿದು ಅವನು ಮುಂದಕ್ಕೆ ಸರಿದಿರಬಹುದೆಂಬ ಭ್ರಮೆಯಿಂದ ತಲೆಯೆತ್ತಿ ಅವನ ಕಡೆ ನೋಡಿದಳು. ಅದೇ ಕ್ಷಣದಲ್ಲಿ ಬಿಟ್ಟಿದೇವನ ಕಣ್ಣು ಇವಳ ಕಣ್ಣುಗಳ ಹೊಳಪನ್ನು ಅನುಭವಿಸುತ್ತಿತ್ತು. ಆತನ ಕಣ್ಣುಗಳಿಂದ ಹೊರಹೊರಟ ಯಾವುದೋ ಅವರ್ಣನೀಯವಾದುದೊಂದು ತೇಜಸ್ಸು ತನ್ನ ಕಣ್ಣುಗಳನ್ನು ಹೊಕ್ಕಿ ತನ್ನಲ್ಲಿ ಅದುವರೆಗೆ ಸ್ಥಿರವಾಗಿ ನೆಲೆಸಿದ್ದ ಸಂಯಮವನ್ನು ಸಡಲಿಸುತ್ತಿರುವಂತೆ ಅವಳಿಗೆ ತೋರಿತು. ಹೆಚ್ಚುಕಾಲ ಆ ತೇಜಸ್ಸನ್ನು ಎದುರಿಸಲಾರದೆ ಶಾಂತಲೆಯು ತಲೆತಗ್ಗಿಸಿದಳು. ಆದರೂ ಅದು ತನ್ನ ಹೃದಯದಲ್ಲಿ ಕೆಲಸಮಾಡತೊಡಗಿತ್ತು. ಅದರ ಪ್ರಭೆಯಿಂದ ಹೃದಯದ ರಕ್ತವು ಚಂದ್ರನನ್ನು ಕಂಡ ಸಮುದ್ರದಂತೆ ಉಬ್ಬಿ ಹರಿದು ಅವಳ ಮುಖದಲ್ಲಿ ಚಿಮ್ಮಿತ್ತು. ಅಂಗಾಂಗಗಳಲ್ಲಿ ಲಘು ಕಂಪನವನ್ನು ಹೊಮ್ಮಿಸಿತ್ತು. ಇಂಥ ಪುರುಷಸಿಂಹನನ್ನು, ಹೊಯ್ಸಳ ಕುಲತಿಲಕನನ್ನು, ಕಲಾಭಿಮಾನಿಯನ್ನು ಕಣ್ದಣಿಯ ನೋಡದೆ ನಾಚುವೆಯೇಕೆ? ಮತ್ತೊಮ್ಮೆ ನೋಡು ಎಂದು ಮನಸ್ಸು ಒತ್ತಾಯಪಡಿಸುತ್ತಿತ್ತು. ಪುನಃ ಶಾಂತಲೆಯು ಅವನ ಕಡೆಗೆ ನೋಡುವ ವೇಳೆಗೆ ಬಿಟ್ಟಿದೇವನು ಆಸನಸ್ಥನಾಗಿದ್ದು ತನ್ನನ್ನೇ ಎವೆಯಿಕ್ಕದೆ ನೋಡುತ್ತಿದ್ದ. ಮುಂದಿನ ಕಾರ್ಯಕ್ರಮಕ್ಕೆ ತಡವೇಕೆ ಎಂದು ಪ್ರಶ್ನೆಮಾಡುವಂತಿತ್ತು ಅವನ ನೋಟ. ಈ ಸಮಯಕ್ಕೆ ದೇವಾಲಯದ ಪಾರುಪತ್ಯದಾರನು ರಾಜಕುಮಾರನ ಸಮೀಪಕ್ಕೆ ಬಂದು ವಿನಯದಿಂದ ಬಾಗಿ ನಿಂದು ಅಪ್ಪಣೆಯಾದರೆ ನೃತ್ಯವನ್ನು ಆರಂಭಿಸುವಂತೆ ಹೇಳುತ್ತೇನೆ ಎಂದ. ನಾವು ಅಪ್ಪಣೆ ಮಾಡುವೆವೆನ್ನುವ ಮಾತು ತಪ್ಪಾಗುತ್ತದೆ ಪಾರುಪತ್ಯದಾರರೇ. ಕಲಾವಿದರಿಗೆ ಆ ಮಾತು ಸಲ್ಲದು. ಆಕೆಯ ನೃತ್ಯವನ್ನು ನೋಡಲು ದೇವಿಯೂ, ದೇವಿಯ ಭಕ್ತರಾದ ನಾವೂ ಕಾತರದಿಂದ ಕಾದಿದ್ದೇವೆ ಎಂಬ ಮಾತನ್ನು ಆಕೆಯಲ್ಲಿ ಬಿನ್ನವಿಸಿ. ಎಂದು ಬಿಟ್ಟಿದೇವನು ಹೇಳಿದ. ಇವನ ಮಾತುಗಳು ಶಾಂತಲೆಗೂ ಕೇಳಿದವು. ಎಂಥ ವಿನಯ! ಏನು ಸೌಜನ್ಯ! ಇವನು ನಿಜವಾಗಿಯೂ ಮನುಷ್ಯಮಾತ್ರನಲ್ಲ, ದೇವಾಂಶಸಂಭೂತ ಎಂದು ಶಾಂತಲೆಗೆ ತೋರಿ ಕೂಡಲೇ ಎಲೆ ಮನಸ್ಸೇ, ಆತುರಪಡಬೇಡ. ರಾಜಕುಮಾರನ ಒಳ್ಳೆಯ ಗುಣಗಳಿಗೆ ಸೋಲಬೇಡ. ಅದು ಸ್ವರ್ಣಶೃಂಖಲೆ. ಎಂದು ಮನಸ್ಸನ್ನು ಹಿಂದಕ್ಕೆ ಎಳೆದುಕೊಂಡು ನರ್ತನವನ್ನು ಆರಂಭಿಸುವ ಸಲುವಾಗಿ ತಾಯಿಯ ಕಡೆ ನೋಡಿದಳು. ತಂಬೂರಿ ಹಿಡಿದಿದ್ದ ಚಂದವ್ವೆಯು ತಂತಿಯನ್ನು ಮೀಟಿದಳು. ಶಾಂತಲೆಯೊಡನೆ ನೃತ್ಯದಲ್ಲಿ ಪಾಲುಗೊಳ್ಳಲು ಸಿದ್ಧರಾಗಿ ನಿಂತಿದ್ದ ಚಾಗಲೆ ಸೋವಲೆಯರು ಅವಳ ಸಮೀಪಕ್ಕೆ ಸರಿದರು. ನರ್ತಿಸಲು ಸಿದ್ಧಳಾಗೆಂದು ಮಗಳಿಗೆ ಹೇಳುವಂತೆ ಮಾಚಿಕಬ್ಬೆಯು ಕೈಯಲ್ಲಿ ಹಿಡಿದಿದ್ದ ತಾಳವನ್ನೊಮ್ಮೆ ಶಬ್ದ ಮಾಡಿದಳು.
ಇಂದಿನ ನರ್ತನ ತನ್ನ ಜೀವನದಲ್ಲಿ ಯಾವುದೋ ಮಹತ್ತರವಾದ ಪರಿಣಾಮಕಾರಿಯಾಗುವುದೆಂದು ಶಾಂತಲೆಯ ಮನಸ್ಸು ಹೇಳುತ್ತಿತ್ತು. ಜನರ ನಿರೀಕ್ಷೆಗೆ ತಕ್ಕ ರೀತಿಯಲ್ಲಿ ನಿನ್ನ ಸೇವೆ ಸಲ್ಲಿಸಲು ತಕ್ಕ ಶಕ್ತಿ ಸಂಯಮಗಳನ್ನು ಅನುಗ್ರಹಿಸು ತಾಯಿ ಎಂದು ಹೊನ್ನಾದೇವಿಯನ್ನು ಪ್ರಾರ್ಥಿಸಿ ನರ್ತನಕ್ಕೆ ಆರಂಭಿಸುವವಳಿದ್ದಳು. ಅಷ್ಟರಲ್ಲಿ ಅವಳೇ ಅರಿಯದಂತೆ ಶಾಂತಲೆಯು ನಾಲ್ಕು ಹೆಜ್ಜೆ ಮುಂದೆ ಬಿಟ್ಟಿದೇವನ ಕಡೆಗೆ ಬಂದು ನೆಲಮುಟ್ಟಿ ಮೂರು ಬಾರಿ ಕಣ್ಣಿಗೊತ್ತಿಕೊಂಡು, ಕಡೆ ಬಾರಿ ಮೇಲೇಳುತ್ತಿದ್ದಂತೆಯೇ ಕತ್ತನ್ನು ತಾಯಿಯ ಕಡೆಗೆ ಕೊಂಕಿಸಿ ಹಿನ್ನೆಲೆಯನ್ನು ಆರಂಭಿಸಲು ಸೂಚಿಸಿ ಚಿಗುರಿಯಂತೆ ಹಿಂದಕ್ಕೆ ಸ್ವಸ್ಥಾನಕ್ಕೆ ನೆಗೆದು ನರ್ತಿಸಲು ಆರಂಭಿಸಿದಳು. ಶಾಂತಲೆಯು ತನಗೆ ತೋರಿದ ಈ ಗೌರವದಿಂದ ಬಿಟ್ಟಿದೇವನ ಮೈನವರಿತು. ಅವಳು ಕತ್ತನ್ನು ಕೊಂಕಿಸಿದಾಗ ವೇಣುಗಾನವನ್ನು ಎಲ್ಲಿಂದಲೋ ಕೇಳಿದ ಹರಿಣಿಯೊಂದು ಅದನ್ನು ಆಲಿಸಲು ತನ್ನ ಕತ್ತನ್ನು ಕೊಂಕಿಸುವಂತೆ ಕಂಡಿತು. ಹಿಮ್ಮೊಗ ನಿರ್ಗಮನದಲ್ಲಿ ಅವಳ ದೇಹವು ಗಾಳಿಯಲ್ಲಿ ತೇಲಿ ಹೋದಂತೆ ಭಾಸವಾಯಿತು. ಸಂಪ್ರದಾಯಾನುಸಾರವಾಗಿ ಶಾಂತಲೆಯು ರಂಗಸ್ಥಳಕ್ಕೂ ಸಭಿಕರಿಗೂ ಅಭಿನಂದಿಸಿ ರಂಗಪೂಜೆಯನ್ನು ಆರಂಭಿಸಿದಳು. ಭರತನೃತ್ಯ ಭಂಗಿಯಲ್ಲಿ ದೇಹದ ಭಾರವನ್ನು ಮುಂಗಾಲುಗಳ ಮೇಲೆ ನಿಲ್ಲಿಸಿ ಸಿಂಹದ ಕಟಿಯನ್ನು ನಾಚಿಸುವಂತಿದ್ದ ಪುಟ್ಟ ನಡುವಿನ ಮೇಲೆ ಎರಡೂ ಕೈಗಳನ್ನು ಬಾಗಿಸಿದ ಕಾಲುಗಳ ಅಳವಿಗೆ ಸರಿಸಮನಾಗಿರುವಂತೆ ಸೇರಿಸಿ, ಮುಖದಲ್ಲಿ ಮಂದಹಾಸ ಬೀರುತ್ತ ನಿಂತ ಅವಳ ನಿಲುವು ಮರೆಯಲಾಗದ ದೃಶ್ಯವಾಗಿತ್ತು. ನರ್ತಕಿಗೆ ತನ್ನ ದೇಹದಲ್ಲಿನ ಅಂಗಾಂಗಗಳ ಮೇಲೆ ಎಂಥ ಅಧಿಕಾರವಿದೆಯೆಂಬುದು ನರ್ತನದ ಆದಿಯಲ್ಲಿ ಅವಳು ತನ್ನ ಕುತ್ತಿಗೆಯನ್ನು ಭುಜಪ್ರದೇಶದ ಒಂದು ಅಂಚಿನಿಂದ ಮತ್ತೊಂದು ಅಂಚಿಗೆ ಮತ್ತೆ ಹಿಂದಕ್ಕೆ ಲಯಬದ್ಧವಾಗಿ ಮಂದ ಮಧ್ಯ ತೀವ್ರಗತಿಗಳಿಗೆ ಅನುಸಾರವಾಗಿ ಸರಿಸುತ್ತಿದ್ದುದರಿಂದಲೇ ಅರ್ಥವಾಯಿತು. ಮುಖದಲ್ಲಿ ಮಿನುಗುತ್ತಿದ್ದ ಮುಗುಳ್ನಗೆಯಲ್ಲಿ ಕೊಂಚವೂ ಕಂದುಕುಂದುಗಳಿಲ್ಲದೆ ಲೀಲಾಜಾಲವಾಗಿ ನಡೆಸುತ್ತಿದ್ದ ಈ ಚಲನೆಯನ್ನು ಕಂಡ ಬಿಟ್ಟಿದೇವನು ಇವಳ ಕಲಾನೈಪುಣ್ಯ ಅಸಮಾನವಾಗಿರಬೇಕೆಂದು ನಿಶ್ಚಯಕ್ಕೆ ಬರತೊಡಗಿದ. ಹೊನ್ನಾದೇವಿಯಲ್ಲಿ ನೆಟ್ಟ ಮನಸ್ಸಿನಿಂದ ಶಾಂತಲೆಯು ನರ್ತಿಸುತ್ತಿದ್ದಳು. ಅವಳ ಜೊತೆಗಾತಿಯರಾದ ಚಾಗಲೆ ಸೋವಲೆಯರೂ ಅವಳಿಗೆ ಹಿಂದೆ ಸಮದೂರದಲ್ಲಿ ನಿಂತು ಅವಳ ನರ್ತನಕ್ಕೆ ಪುಷ್ಟಿ ಕೊಡುತ್ತಿದ್ದರು. ರಂಗಪೂಜೆ ಮುಗಿಯುವ ವೇಳೆಗೆ ತಾನು ನರ್ತಿಸುತ್ತಿದ್ದ ಪ್ರದೇಶದಲ್ಲಿ ನೃತ್ಯಸರಸ್ವತಿ, ಭರತಮಹಾಮುನಿಗಳು ಆವಿರ್ಭವಿಸಿರುವ ಭಾವ ನರ್ತಕಿಯ ಮನಸ್ಸಿನಲ್ಲಿ ಮೂಡತೊಡಗಿತ್ತು. ನೃತ್ಯಪಾರಂಗತರಾದ ಗಂಧರ್ವಸಂಕುಲ ತನ್ನ ಸುತ್ತಲೂ ಕಲ್ಪಿತವಾಗತೊಡಗಿತು. ವರ್ಣದ ನೃತ್ಯ ಸಮಯದಲ್ಲಿ ಕೈಕಾಲುಗಳ ಚಲನೆಯೂ ತ್ರಿಕಾಲಗತಿಯಿಂದ ಪುಟಗೊಂಡು ಮುಂದೆ ಅವಳು ಕಾಣಿಸಲಿರುವ ಯಾವುದೇ ಸಾಧನೆಗೂ ಸುಭದ್ರವಾದ ತಳಹದಿಯನ್ನು ಹಾಕಿಕೊಟ್ಟಿತು. ತೀವ್ರಗತಿಯಲ್ಲಿ ಅವಳು ಕೂದಲೆಳೆಯಷ್ಟೂ ಲಯತಪ್ಪದೆ ಪದವಿನ್ಯಾಸ ಮಾಡುತ್ತಿದ್ದುದು, ಮುಕ್ತಾಯ ಕೊಡುತ್ತಿದ್ದುದು ಸಭಿಕರಿಗೆ ಆಶ್ಚರ್ಯವುಂಟುಮಾಡಿತು.
ಅವಳ ಕಾಲ್ಗೆಜ್ಜೆಗಳ ಝಣತ್ಕಾರವು ಮೃದಂಗದ ನುಡಿತದಲ್ಲಿ ಬರುತ್ತಿದ್ದ ಬೋಲುಗಳನ್ನು ಕೆಣಕುತ್ತಿವೆಯೋ ಎನ್ನುವಂತೆ ಕೇಳಿಬರುತ್ತಿತ್ತು. ಹಲವು ಚಲನೆಗಳಲ್ಲಿ ನರ್ತಕಿಯು ಬೇಕೆಂದು ಗೆಜ್ಜೆಗಳ ಸದ್ದನ್ನು ನಿಲ್ಲಿಸಿ ಪದಗತಿಯನ್ನು ಮುಂದುವರಿಸಿದಾಗ ಅದುವರೆಗೆ ಅವಳ ಕಾಲುಗಳಲ್ಲಿದ್ದ ಗೆಜ್ಜೆಗಳು ಪ್ರಮಾದವಶಾತ್ ಕೆಳಕ್ಕೆ ಕಳಚಿಬಿದ್ದುವು ಎಂಬ ಭ್ರಮೆ ಮೂಡಿ ಹಲವರು ಅವಳ ಕಾಲುಗಳ ಕಡೆ ನೋಡಿ ಗೆಜ್ಜೆಗಳು ಅಲ್ಲೇ ಇದ್ದುದನ್ನು ಕಂಡು ತಮ್ಮ ಮೌಢ್ಯಕ್ಕೆ ತಾವೇ ನಾಚಿಕೊಂಡರು. ನಿರ್ಜೀವ ಪರಿಕರಗಳಾದ ಗೆಜ್ಜೆಗಳ ಮೇಲೂ ಶಾಂತಲೆಗೆ ಇರುವ ಅಧಿಕಾರವನ್ನು ಕಂಡು ತಲೆದೂಗಿದರು. ಬೆಕ್ಕಸ ಬೆರಗಾಗಿ ಬಿಟ್ಟಿದೇವನು ಶಾಂತಲೆಯ ಕಲಾವೈಭವವನ್ನು ನೋಡುತ್ತಿದ್ದ. ಇದನ್ನು ನೋಡುವ ಅವಕಾಶವನ್ನು ತನಗೆ ಕಲ್ಪಿಸಿದುದಕ್ಕಾಗಿ ಬಪ್ಪರಸರನ್ನು ನೂರು ಬಾರಿ ಮನಸ್ಸಿನಲ್ಲೇ ವಂದಿಸಿದ. ಸೃಷ್ಟಿಕರ್ತನು ತನ್ನ ಎಲ್ಲ ಕಲಾಪ್ರತಿಭೆಯನ್ನೂ ಕ್ರೋಢೀಕರಿಸಿ ಇವಳನ್ನು ಸೃಷ್ಟಿಮಾಡಿ ಅದಕ್ಕೆ ತಕ್ಕ ರೂಪರಾಶಿಯನ್ನು ಇವಳಿಗೆ ಕೊಟ್ಟಿದ್ದಾನೆಂದೂ ಇವಳಿಗೆ ತನ್ನ ರಾಜ್ಯದಲ್ಲಿ ಜನ್ಮ ಕೊಟ್ಟುದು ತನ್ನ ಪುಣ್ಯ ವಿಶೇಷವೆಂದೂ ಚತುರ್ಮುಖನನ್ನು ಅಭಿನಂದಿಸಿದ. ಮನಸ್ಸು ಅವಳಲ್ಲಿ ಸಂಪೂರ್ಣವಾಗಿ ಲೀನವಾಗಿರಲು ತನ್ನ ಅರಸುತನದ ಗಾಂಭೀರ್ಯವನ್ನು ಸಹ ಮರೆತು ಅಡಿಗಡಿಗೆ ಭಲೆ, ಬಾಪು ಎಂದು ಮೆಚ್ಚುಗೆಯ ಉದ್ಗಾರಗಳನ್ನು ಬಾಯಿಯಿಂದ ಹೊಮ್ಮಿಸುತ್ತ ನಿರಂತರವಾಗಿ ಅವಳು ಮಾಡುತ್ತಿದ್ದ ಪದತಾಡದಿಂದ ವಸಂತಪಲ್ಲಿವ ಸದೃಶವಾದ ಆ ಕೋಮಲ ಪಾದಗಳಿಗೆ ಎಷ್ಟು ಯಾತನೆಯಾಗಿದೆಯೋ, ಶಾಸ್ತ್ರಬದ್ಧವಾಗಿ ನಿಯಮಾನುಸಾರವಾಗಿ ಮಾಡುತ್ತಿದ್ದ ಅಂಗವಿನ್ಯಾಸ ಭಾವಮುದ್ರೆಗಳಿಂದ ಅವಳ ಅಂಗಾಂಗಗಳು ಎಷ್ಟು ನೋಯುತ್ತಿವೆಯೋ ಎಂದು ಅನುಕಂಪಪೂರಿತನಾಗಿದ್ದ. ಕಟ್ಟಳೆಯ ವಿಧಾನಗಳು ಮುಗಿದ ಬಳಿಕ ಅಂದಿನ ಸಮಾರಂಭಕ್ಕೆ ಸಂಗತವಾದ ದೇವೀಸ್ತುತಿಯೊಂದನ್ನು ಮಾಚಿಕಬ್ಬೆಯು ಹಾಡತೊಡಗಿದಳು. ಸಂಸ್ಕೃತದಲ್ಲಿನ ಆ ಕವಿತೆಯು ಕೇಳುವವರ ಕಿವಿಗೆ ಇಂಪಾಗಿರಲು ಶಾಂತಲೆಯು ಅದರಲ್ಲಿನ ಪದಗಳ ಭಾವವನ್ನು ಅಭಿನಯಿಸತೊಡಗಿದಳು. ಹಿನ್ನೆಲೆಯ ಗಾಯಕಿಯು ಸ್ತುತಿಯ ಒಂದು ಪಾದವನ್ನೇ ಮತ್ತೆ ಮತ್ತೆ ಹಾಡಿದಳು. ಶಾಂತಲೆಯು ಒಂದೊಂದು ಸಲಕ್ಕೂ ಒಂದೊಂದು ಹೊಸ ಮುದ್ರೆಯನ್ನು ಅಭಿನಯದಲ್ಲಿ ತೋರಿಸುತ್ತ ಬಂದಳು. ಒಂದೇ ಪದವನ್ನು ಎಷ್ಟು ರೀತಿಯಲ್ಲಿ ಅಭಿನಯಿಸಿ ತೋರಿಸಲು ಸಾಧ್ಯವಿದೆಯೆಂಬುದನ್ನು ಕಂಡ ಸಭಿಕರು ಅವಳ ವಿದ್ವತ್ತಿಗೆ ವಿಸ್ಮಯದಿಂದ ತಲೆದೂಗಿದರು. ನೃತ್ಯವನ್ನು ನೋಡುತ್ತಿದ್ದ ಸಭಿಕರಿಗಾಗಲಿ ಶಾಂತಲೆಗಾಗಲಿ ಕಾಲದ ಪರಿವೆಯೇ ಇರಲಿಲ್ಲ. ಅರ್ಚಕರ ಪೈಕಿ ಒಬ್ಬನು ದೇವಾಲಯದ ಅಂಗಳಕ್ಕೆ ಬಂದು ಆಕಾಶದಲ್ಲಿ ನಕ್ಷತ್ರಗಳನ್ನು ನೋಡಿ ಲೆಕ್ಕಹಾಕಿ ಪಾರುಪತ್ಯದಾರನ ಬಳಿಗೆ ಬಂದು, ಸೂರ್ಯಾಸ್ತಮಯವಾಗಿ ಒಂಬತ್ತು ಗಳಿಗೆಗಳಾಗಿವೆ ಸ್ವಾಮಿ ಎಂದು ವೇಳೆಯಾದುದನ್ನು ಸೂಚಿಸಿದ.
ನೃತ್ಯ ನೋಡುವುದರಲ್ಲಿ ತಲ್ಲೀನರಾಗಿದ್ದ ರಾಜಕುಮಾರರನ್ನು ಅವರ ತಲ್ಲೀನತೆಯಿಂದ ಭಂಗಪಡಿಸುವುದು ಹೇಗೆಂದು ಹೆದರಿದ ಪಾರುಪತ್ಯದಾರರು ಹೆಗ್ಗಡೆಯ ಬಳಿಗೆ ಹೋಗಿ ವೇಳೆ ಇಷ್ಟಾಗಿದೆಯೆಂದು ತಿಳಿಸಿದ. ಅದುವರೆಗೆ ಶಾಂತಲೆಗೂ ಸಾಕಷ್ಟು ಆಯಾಸವಾಗಿರಬೇಕೆಂದು ಭಾವಿಸಿದ್ದ ಶಿಂಗಿಮಯ್ಯನು ಬಪ್ಪರಸನ ಬಳಿಗೆ ಬಂದು, ವೇಳೆ ಬಹಳ ಆಯಿತು. ಪ್ರಭುಗಳ ಫಲಾಹಾರಕ್ಕೆ ಕಾಲ ಮೀರುತ್ತದೆ. ಅಲ್ಲದೆ ಶಾಂತಲೆಗಾದರೂ ಆಯಾಸವಾಗಿದೆ ಎಂದು ತನ್ನ ಮಾತು ಬಿಟ್ಟಿದೇವನ ಕಿವಿಯಲ್ಲೂ ಬೀಳುವಂತೆ ಹೇಳಿದ. ಶಾಂತಲೆಗೆ ಆಯಾಸವಾಗಿದೆಯೆಂಬ ಮಾತು ಬಿಟ್ಟಿದೇವನ ಮನಸ್ಸನ್ನು ನಾಟಿತ್ತು. ತನ್ನ ಗಮನವನ್ನು ಶಿಂಗಿಮಯ್ಯನ ಕಡೆಗೆ ಹರಿಸಿ ಕೊರಳಲ್ಲಿದ್ದ ಮುತ್ತಿನ ಹಾರವನ್ನು ತೆಗೆದು ಅವನ ಕೈಗೆ ಕೊಡುತ್ತ, ನೃತ್ಯ ಸರಸ್ವತಿಗೆ ನಮ್ಮ ಮೆಚ್ಚಿಕೆಯ ಈ ಅಲ್ಪ ಬಹುಮಾನವನ್ನು ಕೊಡಿ ಹೆಗ್ಗಡೆಯವರೇ ಎಂದ. ಶಿಂಗಿಮಯ್ಯನು ಅದನ್ನು ಕೊಂಡೊಯ್ದು ತನ್ನ ತಂಗಿಯ ಕೈಗೆ ಕೊಟ್ಟು ಕಿವಿಯಲ್ಲಿ ಏನೋ ಹೇಳಿದ. ಆಕೆಯು ಹಾರವನ್ನು ಕಣ್ಣಿಗೊತ್ತಿಕೊಂಡು ಶಾಂತಲೆಯ ಕೊರಳಿಗೆ ಹಾಕಿದಳು. ಇದೊಂದನ್ನೂ ಗಮನಿಸದೆ ಅಭಿನಯದಲ್ಲಿ ತಲ್ಲೀನಳಾಗಿದ್ದ ಶಾಂತಲೆಯು ಕೊರಳಿಗೆ ಹಾರ ಬಿದ್ದೊಡನೆಯೇ ತಾಯಿಯನ್ನು ನೋಡಿ ಸನ್ನಿವೇಶವನ್ನು ತಿಳಿದವಳಾಗಿ ಬಿಟ್ಟಿದೇವನ ಕಡೆಗೆ ತಿರುಗಿ ಕೃತಜ್ಞತಾಸೂಚಕವಾದ ನಗೆಯೊಂದನ್ನು ಬೀರಿ ಕೈಜೋಡಿಸಿ ನಮಸ್ಕರಿಸಿದಳು. ಅಲ್ಲಿ ಎಡೆಯಿಲ್ಲದಂತೆ ತುಂಬಿದ್ದ ಜನಸ್ತೋಮ ಈ ಬಹುಮಾನದ ಔಚಿತ್ಯವನ್ನು ಪುಷ್ಟೀಕರಿಸಿತೆಂಬಂತೆ ಚಪ್ಪಾಳೆ ತಟ್ಟಿತು. ಶಾಂತಲೆಯ ಪ್ರತಿಕ್ರಿಯೆ ಏನಿರಬಹುದೆಂದು ಕುತೂಹಲಿಯಾಗಿದ್ದ ಬಿಟ್ಟಿದೇವನು ಅವಳ ಮುಖದಲ್ಲಿ ಮಿನುಗಿದ ಕಿರುನಗೆಯನ್ನೂ ಕೃತಜ್ಞತೆಯನ್ನೂ ಕಣ್ಣುಗಳಲ್ಲಿ ಹರಿಸುತ್ತ ಜೋಡಿಸಿದ ಕರಪಲ್ಲವಗಳನ್ನೂ ಕಂಡು ತಾನು ಮಾಡಿದ ಕೆಲಸ ಯುಕ್ತವಾಯಿತೆಂದು ಸಮಾಧಾನಪಟ್ಟುಕೊಂಡ. ಮುಂದೆ ಕೆಲವು ಗಳಿಗೆಗಳಲ್ಲಿ ನೃತ್ಯ ಮುಕ್ತಾಯವಾಯಿತು. ಸೇವೆ ಮುಗಿದ ಮೇಲೆ ಅರ್ಚಕರು ದೇವಿಗೆ ಮಂಗಳಾರತಿ ಮಾಡಿ ಬಿಟ್ಟಿದೇವನಿಗೂ ಬಪ್ಪರಸನಿಗೂ ಮೊಟ್ಟಮೊದಲು ಮಂಗಳಾರತಿ ಕೊಟ್ಟು ಅನಂತರ ಶಾಂತಲೆಗೂ ಅವಳ ಕುಟುಂಬದವರಿಗೂ ಇತರ ಸಭಿಕರಿಗೂ ಕೊಟ್ಟರು. ಋತ್ವಿಕ್ಕುಗಳು ವೇದಮಂತ್ರಪೂರ್ವಕವಾದ ರಾಜಾಶೀರ್ವಾದ ಮಾಡುತ್ತಿರಲು ಅರ್ಚಕರು ಬಿಟ್ಟಿದೇವನಿಗೆ ತೀರ್ಥಪ್ರಸಾದಗಳನ್ನೂ ಕೊಟ್ಟು ದೇವಿಯ ಕೊರಳಲ್ಲಿದ್ದ ಮಲ್ಲಿಕಾಮಾಲೆಯೊಂದನ್ನು ಹಾಕಲು ಹೋದರು. ಬಿಟ್ಟಿದೇವನು ಅವರನ್ನು ತಡೆದು, ಈ ಮಾಲೆಯು ನಾಟ್ಯರಾಣಿ ಶಾಂತಲಾದೇವಿಗೆ ಸಲ್ಲಬೇಕಾದುದು. ಅವರಿಗೆ ದೇವಿಯ ಸಂಪೂರ್ಣ ಆಶೀರ್ವಾದಪೂರ್ವಕವಾಗಿ ಇದನ್ನು ಕೊಡಿ ಎಂದ. ಅರ್ಚಕನು ಶಾಂತಲೆಯ ಬಳಿಗೆ ಬಂದು ಆಶೀರ್ವಾದ ಮಾಡಿ ಮಾಚಿಕಬ್ಬೆಯ ಕೈಯಿಂದ ಅದನ್ನು ಶಾಂತಲೆಗೆ ಹಾಕಿಸಿದ. ನಡೆದುದನ್ನೆಲ್ಲ ಮೂಕಳಂತೆ ನಿಂತು ನೋಡುತ್ತಿದ್ದ ಶಾಂತಲೆಯು ಕೈಮುಗಿದು, ದೇವಿ, ಈ ಘಟನೆಗಳ ಅರ್ಥವನ್ನು ನೀನು ಅರಿತಿರಬೇಕು. ಇವುಗಳಿಂದ ಯಾರಿಗೂ ಕೆಡುಕಾಗದಂತೆ ಅನುಗ್ರಹಿಸು ತಾಯಿ ಎಂದು ದೇವಿಯನ್ನು ಮನಸ್ಸಿನಲ್ಲೇ ಪ್ರಾರ್ಥಿಸಿದಳು.
ಒತ್ತಾಯದಿಂದ ಕಾಲುಗಳನ್ನು ಎಳೆದುಕೊಂಡು ಬಿಟ್ಟಿದೇವನು ತಾನು ನಿಂತಿದ್ದ ಸ್ಥಳವನ್ನು ಬಿಟ್ಟು ಮಹಾದ್ವಾರದ ಕಡೆಗೆ ನಡೆದ. ಅಂಗರಕ್ಷಕರು ದಾರಿ ಬಿಡಿಸುತ್ತಿರಲು ಅವನು ನವರಂಗದ ದ್ವಾರದ ಬಳಿಗೆ ಬಂದವನು ದೇವಿಯ ಮೂರ್ತಿಯನ್ನು ನೋಡಿ ನಮಸ್ಕರಿಸುವ ನೆಪದಲ್ಲಿ ಹಿಂತಿರುಗಿ ಕೈಮುಗಿದು ಮತ್ತೊಮ್ಮೆ ಶಾಂತಲೆಯ ಕಡೆಗೆ ನೋಡಿದ. ಅವಳ ಗೆಳತಿಯರಿಬ್ಬರೂ ಎರಡೂ ಪಾರ್ಶ್ವಗಳಿಂದಲೂ ಅವಳನ್ನು ಬಿಗಿದಪ್ಪಿದ್ದರು. ಬಿಟ್ಟಿದೇವನು ಹೀಗೆ ಹಿಂತಿರುಗಿ ನೋಡುವನೆಂದು ನಿರೀಕ್ಷಿಸಿದ್ದವಳಂತೆ ಶಾಂತಲೆಯು ಅವರನ್ನು ಹೆದರಿಸುತ್ತಾ, ಅಗೋ ಪ್ರಭುಗಳು ನೋಡುತ್ತಿದ್ದಾರೆ ಎಂದು ಅವರ ಹಿಡಿತದಿಂದ ತಪ್ಪಿಸಿಕೊಂಡಳು. ಈ ದಿನ ಅಕ್ಕನಿಗೆ ನಾಟ್ಯರಾಣಿ ಎಂಬ ಬಿರುದನ್ನು ಪ್ರಭುಗಳು ಕೊಟ್ಟರು ಅಲ್ಲವೇ ಅವ್ವೇ ಎಂದು ಚಾಗಲೆಯು ಮಾಚಿಕಬ್ಬೆಯನ್ನು ಕೇಳಿದಳು. ಸಮೀಪದಲ್ಲೇ ಇದ್ದ ಶಿಂಗಿಮಯ್ಯನು ಇವಳನ್ನು ನೃತ್ಯಸರಸ್ವತಿ ಎಂದು ಅವರು ಕರೆದರು ಎಂದು ತನ್ನ ಮಾತನ್ನು ಸೇರಿಸಿದ. ಹೀಗೆಲ್ಲ ಆಗುವುದೆಂದು ತಿಳಿದಿದ್ದರೆ ನಾನು ಈ ದಿನ ಇಲ್ಲಿ ನೃತ್ಯ ಮಾಡಲು ಒಪ್ಪುತ್ತಲೇ ಇರಲಿಲ್ಲ ಎಂದು ಹುಸಿಮುನಿಸನ್ನು ಶಾಂತಲೆ ಅಭಿನಯಿಸಿದಳು. ಹಾಗೆ ಹೇಳುವಾಗ ಅವಳ ಬಲಗೈ ತನ್ನ ಕೊರಳಲ್ಲಿದ್ದ ಮುತ್ತಿನ ಹಾರದಲ್ಲಿನ ಮುತ್ತೊಂದನ್ನು ತಿರುಗಿಸುತ್ತಿತ್ತು. ಇದು ಮುಂದಿನ ಮಹೋನ್ನತಿಯ ಸೂಚನೆ ಎಂದು ಚಾಗಲೆ ಭವಿಷ್ಯ ಹೇಳಿದಳು.
ಮುಂದಿನ ಭಾಗಕ್ಕಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ.